ತಾಲೂಕಾ ಅಂಜುಮನ್ ಹೈಸ್ಕೂಲ್ ವತಿಯಿಂದ ಅ, ಪ ಹೋದ ಅ, ವರ್ಷ ಏನೈತಿ, ನಿಮ್ಮ ಹೈಸ್ಕೂಲ್ ವತಿಯಿಂದ ಕ್ವಿಜ್ ಕಾಂಪಿಟೇಷನ್ ಸ್ಪರ್ಧೆಗೆ ತಾವು ಕಾರ್ಯಕ್ರಮ ಮಾಡಿದ್ರಿ. ಈ ವರ್ಷ ಏನಾದರೂ ತಾವು ಅದಕ್ಕೆ ಕೈ ಹಾಕಿದ್ದೀರಾ?
ಅಸ್ಸಲಾಮು ಅಲೈಕುಮ್. ನಾವು ಹೋದ ವರ್ಷದಂತೆ ಈ ವರ್ಷವೂ ಕೂಡ ಹದಿನೈದು ನೂರನೆಯ ಜಶ್ನೆ ಈದ್ ಎ ಮಿಲಾದುನ್ ನಬಿಯ ಅಂಗವಾಗಿ ನಮ್ಮ ತಾಲೂಕಾ ಅಂಜುಮನ್ ಎ ಇಸ್ಲಾಂ ಉರ್ದು ಪ್ರೌಢ ಶಾಲೆ ವತಿಯಿಂದ ಕ್ವಿಜ್ ಕಾಂಪಿಟೇಷನ್ ಅಂದರೆ ರಸಪ್ರಶ್ನೆ ಕಾರ್ಯಕ್ರಮ ನಮ್ಮ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮೇಲೆ, ಅಂದರೆ ಅವರ ಸೀರತ್ ಬಂತು, ಅವರ ಒಂದು ನಡವಳಿಕೆ ಬಂತು, ಅದರ ಮೇಲೆ ಒಂದು ರಸಪ್ರಶ್ನೆಯ ಕಾರ್ಯಕ್ರಮವನ್ನು ಹೋದ ವರ್ಷ ಮಾಡಿ ಭಾಳ ಯಶಸ್ವಿಯಾಗಿದ್ವಿ. ಈ ವರ್ಷವೂ ಕೂಡ ನಾವು ಅದನ್ನು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಅದು ಏಳನೇ ತಾರೀಕು ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ರವಿವಾರ ದಿವಸ. ಅದ ಸ್ಥಳ ಏನಿದೆ, ಪ್ರಗತಿ ಕನ್ವೆನ್ಷನ್ ಹಾಲ್ ಹೊಸದಾಗಿದೆ ಬೆಳಗಾವಿ ರೋಡಲ್ಲಿ. ಅದಕ್ಕೆ ಎಲ್ಲ ರೀತಿಯಿಂದ ಅಲ್ಲಿ ಒಂದು ಸವಲತ್ತನ್ನು ಮಾಡಿದ್ದೀವಿ. ಮತ್ತು ಈ ಕಾರ್ಯಕ್ರಮ ನಾವು ಯಾಕೆ ಮಾಡಬೇಕು ಅಂತಂದ್ರೆ, ನಮ್ಮ ಪ್ರೌಢಶಾಲೆಯ ಹುಡುಗರನ್ನು ಎಲ್ಲ ಇದರಲ್ಲಿ ಭಾಗವಹಿಸುವಂಥ ಒಂದು ಅವಕಾಶ ಅದು ಸಿಗಲಿ. ಅವರು ಕೂಡ ಬೇರೆ ಎಲ್ಲ ಒಂದು ಯಾವ ಥರ ಹೈಸ್ಕೂಲ್ಗಳು ಒಂದು ಸ್ಪರ್ಧೆಗಳ ಇಳಿದು ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾವ, ಆ ಥರ ನಾವು ಕೂಡ ನಮ್ಮ ಸಂಸ್ಥೆ ಈ ರಸಪ್ರಶ್ನೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡೈತಿ. ಇದರೊಳಗೆ ಹೋದ ವರ್ಷದಲ್ಲಿ ಯಾರು ನೋಡ್ಲಿಕ್ಕೆ ಬಂದಿದ್ರೆ ನಮ್ಮ ಎಲ್ಲ ನಮ್ಮ ಮುಸ್ಲಿಂ ಬಾಂಧವರು ಹಾಗೂ ಬೇರೆ ಬೇರೆ ನಮ್ಮ ಎಲ್ಲ ಗೆಳೆಯರು ಬಂದಿದ್ದರು. ಅದನ್ನು ನೋಡಿ ಅವರು ಭಾಳ ಖುಷಿಪಟ್ಟರು. ಖುಷಿಪಟ್ಟು ಹೋದ ವರ್ಷನೇ ಅವರು ತಮ್ಮ ಬಹುಮಾನಗಳನ್ನು ಕೊಡುಗೆ ಮಾಡಿಕೊಡ್ತೀನಿ ಅಂತ ತಿಳ್ಕೊಂಡು ಹೇಳಿದರು. ಅದೇ ರೀತಿಯಾಗಿ ಮೊದಲನೇ ಬಹುಮಾನ ನಮ್ಮ ಹಳೆ ತರಗೋಲು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದಂಥ ನಮ್ಮ ಗೆಳೆಯ ಆದಂಥ ಬಾಬು ಹುದ್ದಾರ್ ಅವರು ಹತ್ತು ಸಾವಿರದ ಒಂದು ರೂಪಾಯಿ ಕೊಡ್ತಾ ಇದ್ದಾರೆ. ಅದೇ ರೀತಿ ಎರಡನೇ ಬಹುಮಾನ ನಮ್ಮ ಕಾಸಿಂ ಸಾಬ್ ಧಾರವಾಡ ಅವರು ಕೂಡ ಒಂದು ಸರ್ಕಾರಿ ನೌಕರರಾಗಿದ್ದಾರೆ. ಅವರು ಎರಡನೇ ಬಹುಮಾನವನ್ನು ಕೊಟ್ಟಿದ್ದಾರೆ, ಏಳು ಸಾವಿರದ ಐದುನೂರ ಒಂದು ರೂಪಾಯಿಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಅಂಜುಮನ್ ಅಧ್ಯಕ್ಷರಾದಂಥ ನಮ್ಮ ಶಿರ್ಗಾಪುರ್ ಸರ್ ಅವರ ಮಗನಾದ ಅವರು ಐದು ಸಾವಿರದ ಒಂದು ರೂಪಾಯಿ ಮೂರನೇ ಬಹುಮಾನವನ್ನು ಕೊಟ್ಟಿದ್ದಾರೆ. ಆಮೇಲೆ ನಾಲ್ಕನೇ ಬಹುಮಾನ ನಮ್ಮ ಈಗ ನೂತನವಾಗಿ ಗ್ರಾಮ ಪಂಚಾಯತಿ ಸೋರೆಬನ್ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ನಮ್ಮ ಅಶರಫ್ ಬಂದ್ಗಿ ಸಾಹೇಬರು ಕೊಟ್ಟಿದ್ದಾರೆ. ಆಮೇಲೆ ನಮ್ಮ ಮುನ್ನಾ ಅಂಥೇಳಿ ಮಕಾಂದರ್ ಅವರು ಅವರ ಎಲ್ಲ ಹುಡುಗರಿಗೆ ಎಲ್ಲ ಗ್ರೂಪ್ಗಳಿಗೆ ನಾಲ್ಕು ಪ್ರೈಸ್ಗಳನ್ನು ಏನು ಗೆಲ್ತಾರೆ, ಒಂದು ಟೀಮಲ್ಲಿ ಹನ್ನೆರಡು ಜನ ಇರ್ತಾರೆ. ಆದ ನಾಲ್ಕು ಟೀಮಿಗೆ ಅವರು ಬಹುಮಾನದ ಜೊತೆಗೆ ಅದನ್ನು ಒಂದು ಕಪ್ಪುಗಳನ್ನು ಕೊಡಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಜಹೀರ್ ಹಾಜಿಯವರು ಅಲ್ಪಸಂಖ್ಯಾತ ಬಿ ಜೆ ಪಿಯ ತಾಲೂಕಾ ಘಟಕದ ಅಧ್ಯಕ್ಷರಾಗಿದ್ದಾರೆ. ಅವರು ಕೂಡ ಇದರಲ್ಲಿ ಕಪ್ಪು ಕೊಡಿಸುವಲ್ಲಿ ಭಾಗವಹಿಸಿದ್ದಾರೆ. ಮತ್ತು ನಮ್ಮ ನಾಸಿರ್ ಖಾನ್ ಸಾನಿ ದಿವಾನಿಯವರು ಒಂದು ಪೆಂಡಾಲದ ವ್ಯವಸ್ಥೆ ಮತ್ತು ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹೀಗೆ ಸುಮಾರು ಜನ ಅದಕ್ಕೆ ಒಂದು ಕೈ ಜೋಡಿಸಿ ಹೋದ ವರ್ಷಕ್ಕಿಂತನೂ ಈ ವರ್ಷ ಅದ್ಧೂರಿಯಾಗಿ ಮಾಡೋಣ, ಮತ್ತೆ ಮತ್ತೆ ನಮ್ಮ ಎಲ್ಲ ಶಾಲಾ ಮಕ್ಕಳಲ್ಲಿ ಅದ ಒಂದು ಹುಮ್ಮಸ್ಸ ಮೂಡಿ ಬರಲಿ ಅಂತ ತಿಳ್ಕೊಂಡು ಮಾಡ್ಯಾರ. ಈ ಏನು ಒಂದು ದಾನಿಗಳಿದ್ದಾರ, ಈ ಕಾರ್ಯಕ್ರಮ ನಡೆಸ್ಕೊಡಕ್ಕೆ ಏನೋ ಒಂದು ದಾನಿಗಳಿದಾರ, ನಮ್ಮ ತೌಕೀರ್ ಖತೀಬು ಕೂಡ ಊಟದ ವ್ಯವಸ್ಥೆ ಮಾಡಿದಾರೆ. ಅವ್ರಿಗೂ ಕೂಡ ನಮ್ಮ ಎಲ್ಲ ಸಂಸ್ಥೆಯ ಸದಸ್ಯರ ವತಿಯಿಂದ, ಸಂಸ್ಥೆ ವತಿಯಿಂದ, ನನ್ನ ವೈಯಕ್ತಿಕ ಹಾಗೂ ಎಲ್ಲ ನಮ್ಮ ರಾಮದುರ್ಗ ನಮ್ಮ ಮುಸ್ಲಿಂ ಸಮಾಜ ಬಾಂಧವರಿಂದ ಅವ್ರಿಗೆ ತುಂಬ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸ್ಥಳ Belgaum road, Pragati convention hall. ಯಾರೂ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಪ್ರಗತಿ ಸಾ ಸ್ಕೂಲ್ ಅಂದ್ಕೂಡಲೇ ಹಳೇ ಪ್ರಗತಿ ಸ್ಕೂಲ್ ಕಡೆ ಸ್ವಲ್ಪ ಗಮನ ಹೋಗ್ತೈತಿ. ಪ್ರಗತಿ ಸ್ಕೂಲ್ ಬೆಳಗಾವ್ ರೋಡ್ಗೆ ಹೊಸದಾಗಿ ಮಾಡಿದ್ದಾರೆ. ಎಲ್ಲರೂ ಕೂಡ ತಪ್ಪದೇ ಭಾಗವಹಿಸಿ, ಎಲ್ಲ ರೀತಿಯಿಂದ ವ್ಯವಸ್ಥೆ ಇದೆ. ಮಧ್ಯಾಹ್ನ ಊಟದ ವ್ಯವಸ್ಥೆಯು ಕೂಡ ನಾವೆಲ್ಲ ಮಾಡಿದ್ದೀವಿ. ತಾವೆಲ್ಲರೂ ಭಾಗವಹಿಸ್ಬೇಕಂತ ತಿಳ್ಕೊಂಡು ತಮ್ಮೆಲ್ಲರಿಗೂ ಈ ಮಾಧ್ಯಮದ ಮುಖಾಂತರ ಕೈ ಜೋಡಿಸಿ ನಮಿಸಿ ಬರೋಕ್ಕೆ ತಮಗೆ ಆಹ್ವಾನವನ್ನು ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.